ಪ್ರವಾಹ ಇದೆ ಮಳೆಯಿಂದ ಬಡವರು ಸಫರ್ ಆಗ್ತಿದ್ದಾರೆ ಅವರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಚರ್ಚೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಸಭಾಧ್ಯಕ್ಷರೇ ಇವತ್ತು ಮಾನ್ಯ ಬಿಜೆಪಿ ಸದಸ್ಯರು ಕೇಳ್ತಿದ್ದಾರೆ ಇಪ್ಪತ್ತೈದು ಕೋಟಿ ನಮ್ಮ ಪ್ರತಿ ಸದಸ್ಯರಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಜೊತೆಲ್ ಕೊಡೋ ಬಾಣ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಪ್ರತಿ ಎಲ್ ಎಗೆ ಇಪ್ಪತ್ತೈದು ಕೋಟಿ ಅನುದಾನನ ಪ್ರತಿ ಸದಸ್ಯರಿಗೆ ಕೊಟ್ಟಿದ್ದಾರೆ ಪ್ರತಿ ಸದಸ್ಯರು ಇದನ್ನ ಒಪ್ತಿರಲ್ವಾ ಸರ್ ನಮ್ಮ ಕ್ಷೇತ್ರದ ಸದಸ್ಯರು ಕೊಟ್ಟಿದ್ದಾರೆ ಮತ್ತೆ ಇವತ್ತು ಬಡವರು ಸಫರ್ ಆಗ್ತಿದ್ದಾರೆ ಮಳೆಯಿಂದ ಮನೆಗಳ ಹಾನಿ ಆಗ್ತಿದೆ ಅದಕ್ಕೆ ಚರ್ಚೆ ಮಾಡಿಕೊಡ್ಬೇಕು ಬಿಜೆಪಿಯವರು ಯಾವುದೇ ಅಜೆಂಡಾದಲ್ಲಿ ಸಭಾಧ್ಯಕ್ಷ ನಡೆಸ್ತಾ ಇದ್ದೀರಾ ಇಲ್ಲಿಗಲು ಚರ್ಚೆ ಮಾಡಿ ಸದನ ಅಜಯ್ ಬಿಟ್ಟು ನೋವು ಬಿಜೆಪಿಯವರು ಬಿಜೆಪಿ ನಮ್ಮ ಸರ್ಕಾರ ಮಾಡ್ತಿದೆ ಅಜೆಂಡಾ ಬಹಳಷ್ಟು ಜಿಲ್ಲೆಗಳಲ್ಲಿ ನಾವು ಇದ್ರ

ಒಂದ್ ನಿಮಿಷ ಅಶೋಕ ಅಶೋಕ್ ಅಶೋಕ ಅಲ್ಲ ಒಂದು ನಿಮಿಷ ಇಲ್ಲ ಅಶೋಕ್ ಗೋವಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ಎಸ್ ಬ್ಯಾಂಕ್ ಕೃಷಿ ಮಾರುಕಟ್ಟೆಯಲ್ಲಿ ನಲವತ್ತೇಳು ಕೋಟಿ ಅವರು ಲೂಟಿ ಹೊಡೆದಿದ್ದು ಕರ್ನಾಟಕ ಕರಕುಶಲ ಅಭಿವೃದ್ಧಿಯಲ್ಲಿ ಇಪ್ಪತ್ತೆರಡು ಕೋಟಿ ಲೂಟಿ ಹೊಡೆದಿದ್ದು ಬಿ ಎಸ್ಬಿಐ ಅಂಬೇಡ್ಕರ್ ನಿಗಮದಲ್ಲಿ ನಾಲ್ಕು ಕೋಟಿ ಕೆನರಾ ಬ್ಯಾಂಕ್ ಕಲ್ಕರೆ ಶಾಖೆ ಲೂಟಿ ಹೊಡೆದಿದ್ದು ಅವರು ದೇವರಾಜರ ಸ್ಟ್ರಕ್ಟರ್ ದಿನಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಅವರು ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಸ್ ಬಿ ಎಫ್ ಬ್ಯಾಂಕ್ ಹತ್ತು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿಯವರು ಕೆಐಡಿಬಿಯಲ್ಲಿ ಲೂಟಿ ಹೊಡೆದಿದ್ದು ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಿ ಅವ್ರ ತಾಕತ್ತಿದ್ರೆ ಇದನ್ನು ಸಿಬಿಐ ಕೇಳಿ ಇದನ್ನು ಸಿಬಿಐ ಕೊಡೋದ ನೀವು ಮಾತಾಡ್ತಿದ್ರೆ ಏನಿಲ್ಲ ಕೋವಿಡ್ ಕಳ್ತನ ಮಾಡಿದ್ರು ನೀವು ಸಾವಿರಾರು ಜನರ ಜೀವ ಶರತ್ ಬಚ್ಚಗೌರ್ ಪ್ರದೀಪೇಶ್ವರ್ ಕೂತ್ಗಲ್ಲಿ ಮಳೆಗಾಲದಲ್ಲಿ ಪ್ರದೀಪ್ ಕೂತ್ಗಲ್ಲಿ ಇವತ್ತು ಶರತ್ ಬಚ್ಚ ಪ್ರದೀಪೇಶ್ವರ್